ದುಶ್ಚಟಗಳ ಹಿಂದೆ ಬಿದ್ದಂತ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು Robbery ಮಾಡಿರುವಂತಹ ಆಘಾತಕಾರಿ ಘಟನೆ ನಡೆದಿದೆ. ದರೋಡೆ ಮಾಡಿ ಸಿಕ್ಕಿಬಿದ್ದಿದ್ದಾರೆ ಬೆಂಗಳೂರಿನ ಬಿಎಂಎಸ್ ಕಾಲೇಜ್ ವಿದ್ಯಾರ್ಥಿಗಳು. Mandya ಪೊಲೀಸರಿಂದ ದರೋಡೆಕೋರ ವಿದ್ಯಾರ್ಥಿಗಳ ಬಂಧನ ಆಗಿದೆ. ಮೂವರು ಹೆದ್ದಾರಿ ದರೋಡೆಕೋರರನ್ನ ಪೊಲೀಸರು ಬಂಧಿಸಿದ್ದಾರೆ. ವೇಗವಾಗಿ ಹಣ ಸಂಪಾದನೆ ಮಾಡಬೇಕು ಅಂತ ಹೆದ್ದಾರಿಯಲ್ಲಿ ರಾಬರಿಗಿಳಿದಿತ್ತು ಈ ತಂಡ. ಈ ತಂಡವನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಡಿವೈಎಸ್ಪಿ ಲಕ್ಷ್ಮೀ ನಾರಾಯಣ್ ಹಾಗೆ ಪಿಎಸ್ಐ ಶೇಷಾದ್ರಿ ಟೀಮ್ ಕಿರಣ್ ಕುಶಾಲ್ ಬಾಬು ಗೋಕುಲ್ನನ್ನ ಬಂಧನಕ್ಕೆ ಒಳಪಡಿಸಿದೆ. ಕಿರಣ್ ಕುಶಾಲ್ ಬಾಬು ಬಿಎಂಎಸ್ ಇಂಜಿನಿಯರಿಂಗ್ ಕಾಲೇಜ್ನ 7ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಅಂತ ತಿಳಿದು ಬಂದಿದ್ದು, ಗೋಕುಲ್ ಅದೇ ಕಾಲೇಜಿನ ವಿದ್ಯಾರ್ಥಿಯೊಬ್ಬರ ಸಹೋದರನಾಗಿದ್ದಾನೆ. ಇನ್ನು ಆನ್ಲೈನ್ ಬಿಸ್ನೆಸ್ನಲ್ಲಿ ನೆಪದಲ್ಲಿ ಒಟ್ಟಾಗಿ ಮೂವರು ಸೇರ್ತಾ ಇದ್ರು. ವೇಗವಾಗಿ ಹಣ ಸಂಪಾದನೆ ಮಾಡಿ ಹೆದ್ದಾರಿಯಲ್ಲಿ ರಾಬರಿಯನ್ನ ಮಾಡ್ತಾ ಇತ್ತು ಅಂತ ತಿಳಿದು ಬಂದಿದೆ. ಇನ್ನು ಬಾಡಿಗೆ ಪಡೆದಂತಹ ಹೊರರಾಜ್ಯದ ಕಾರನ್ನ ದರೋಡೆಗೆ ಬಳಕೆ ಮಾಡಿಕೊಂಡಿತ್ತು. ಕೆಂಗೇರಿ ಬಸ್ ನಿಲ್ದಾಣದ ಬಳಿ ಬಸ್ಗಾಗಿ ಕಾಯುತ್ತಾ ನಿಂತವರೇ ಈ ಗ್ಯಾಂಗ್ನ ಟಾರ್ಗೆಟ್ ಆಗಿತ್ತು. ಇನ್ನು ಕಾರ್ನಲ್ಲಿ ಡ್ರಾಪ್ ಮಾಡೋದಾಗಿ ಹೇಳಿ ಹತ್ತಿಸ್ಕೊಳ್ತಾ ಇದ್ದಂತ ಗ್ಯಾಂಗ್ Mandya ದ ನಿರ್ಜನ ಪ್ರದೇಶಕ್ಕೆ ಹತ್ರ ಬರ್ತಾ ಇದ್ದಂತೆ ಕತ್ತಿಗೆಗೆ ಹಗ್ಗವನ್ನ ಹಾಕಿ ಬೆದರಿಕೆಯನ್ನು ಒಡ್ತಾ ಇತ್ತು. ನಂತರ ಫೋನ್ ಹಾಗೆ ಜೇಬ್ನಲ್ಲಿದ್ದಂತಹ ಹಣವನ್ನ ಕದ್ದು ಫೋನ್ ಪೇ ಮೂಲಕ ಹಣವನ್ನ ಪಡ್ಕೊಂಡು ಬೆಟ್ಟಿಂಗ್ ಆ್ಯಪ್ಗಳಿಗೆ ಹಣವನ್ನು ರವಾನೆ ಮಾಡ್ತಾ ಇದ್ರು. ಇನ್ನು ವಿರಾಜಪೇಟೆಯ ಅಬ್ದುಲ್ ಜಲೀಲ್, ಮೈಸೂರಿನ ಯತೀಂದ್ರ ಬಳಿ ದರೋಡೆ ಮಾಡಲಾಗಿತ್ತು. Mandya ದ ತೂಬಿನಕೆರೆ ಕರಿಘಟ್ಟ ಬಳಿ ನಡೆದಂತಹ ಪ್ರಕರಣ ಇದು. ಇನ್ನು ಬಂದಂತಹ ಹಣದಲ್ಲಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು ಈ ಖದೀಮರು ಅಂತ ತಿಳಿದು ಬರ್ತಾ ಇದೆ. ಇನ್ನು ಪೋಷಕರಿಗೆ ಪಿಜಿಯಲ್ಲಿ ಇರೋದಾಗಿ ಹೇಳಿ ಅಪಾರ್ಟ್ಮೆಂಟ್ ಅನ್ನ ಬಾಡಿಗೆ ಪಡೆದು ವಾಸ ಮಾಡ್ತಿದ್ರು ಅನ್ನೋದು ತಿಳಿದು ಬಂದಿದೆ. ದುಶ್ಚಟಗಳ ಹಿಂದೆ ಬಿದ್ದಂತ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು Robbery ಮಾಡಿರುವಂತಹ ಆಘಾತಕಾರಿ ಘಟನೆ ನಡೆದಿದೆ. ದರೋಡೆ ಮಾಡಿ ಸಿಕ್ಕಿಬಿದ್ದಿದ್ದಾರೆ ಬೆಂಗಳೂರಿನ ಬಿಎಂಎಸ್ ಕಾಲೇಜ್ ವಿದ್ಯಾರ್ಥಿಗಳು. Mandya ಪೊಲೀಸರಿಂದ ದರೋಡೆಕೋರ ವಿದ್ಯಾರ್ಥಿಗಳ ಬಂಧನ ಆಗಿದೆ. ಮೂವರು ಹೆದ್ದಾರಿ ದರೋಡೆಕೋರರನ್ನ ಪೊಲೀಸರು ಬಂಧಿಸಿದ್ದಾರೆ. ವೇಗವಾಗಿ ಹಣ ಸಂಪಾದನೆ ಮಾಡಬೇಕು ಅಂತ ಹೆದ್ದಾರಿಯಲ್ಲಿ ರಾಬರಿಗಿಳಿದಿತ್ತು ಈ ತಂಡ. ಈ ತಂಡವನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಡಿವೈಎಸ್ಪಿ ಲಕ್ಷ್ಮೀ ನಾರಾಯಣ್ ಹಾಗೆ ಪಿಎಸ್ಐ ಶೇಷಾದ್ರಿ ಟೀಮ್ ಕಿರಣ್ ಕುಶಾಲ್ ಬಾಬು ಗೋಕುಲ್ನನ್ನ ಬಂಧನಕ್ಕೆ ಒಳಪಡಿಸಿದೆ. ಕಿರಣ್ ಕುಶಾಲ್ ಬಾಬು ಬಿಎಂಎಸ್ ಇಂಜಿನಿಯರಿಂಗ್ ಕಾಲೇಜ್ನ 7ನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ಅಂತ ತಿಳಿದು ಬಂದಿದ್ದು, ಗೋಕುಲ್ ಅದೇ ಕಾಲೇಜಿನ ವಿದ್ಯಾರ್ಥಿಯೊಬ್ಬರ ಸಹೋದರನಾಗಿದ್ದಾನೆ. ಇನ್ನು ಆನ್ಲೈನ್ ಬಿಸ್ನೆಸ್ನಲ್ಲಿ ನೆಪದಲ್ಲಿ ಒಟ್ಟಾಗಿ ಮೂವರು ಸೇರ್ತಾ ಇದ್ರು. ವೇಗವಾಗಿ ಹಣ ಸಂಪಾದನೆ ಮಾಡಿ ಹೆದ್ದಾರಿಯಲ್ಲಿ ರಾಬರಿಯನ್ನ ಮಾಡ್ತಾ ಇತ್ತು ಅಂತ ತಿಳಿದು ಬಂದಿದೆ. ಇನ್ನು ಬಾಡಿಗೆ ಪಡೆದಂತಹ ಹೊರರಾಜ್ಯದ ಕಾರನ್ನ ದರೋಡೆಗೆ ಬಳಕೆ ಮಾಡಿಕೊಂಡಿತ್ತು. ಕೆಂಗೇರಿ ಬಸ್ ನಿಲ್ದಾಣದ ಬಳಿ ಬಸ್ಗಾಗಿ ಕಾಯುತ್ತಾ ನಿಂತವರೇ ಈ ಗ್ಯಾಂಗ್ನ ಟಾರ್ಗೆಟ್ ಆಗಿತ್ತು. ಇನ್ನು ಕಾರ್ನಲ್ಲಿ ಡ್ರಾಪ್ ಮಾಡೋದಾಗಿ ಹೇಳಿ ಹತ್ತಿಸ್ಕೊಳ್ತಾ ಇದ್ದಂತ ಗ್ಯಾಂಗ್ Mandya ದ ನಿರ್ಜನ ಪ್ರದೇಶಕ್ಕೆ ಹತ್ರ ಬರ್ತಾ ಇದ್ದಂತೆ ಕತ್ತಿಗೆಗೆ ಹಗ್ಗವನ್ನ ಹಾಕಿ ಬೆದರಿಕೆಯನ್ನು ಒಡ್ತಾ ಇತ್ತು. ನಂತರ ಫೋನ್ ಹಾಗೆ ಜೇಬ್ನಲ್ಲಿದ್ದಂತಹ ಹಣವನ್ನ ಕದ್ದು ಫೋನ್ ಪೇ ಮೂಲಕ ಹಣವನ್ನು ಪಡ್ಕೊಂಡು ಬೆಟ್ಟಿಂಗ್ ಆ್ಯಪ್ಗಳಿಗೆ ಹಣವನ್ನು ರವಾನೆ ಮಾಡ್ತಾ ಇದ್ರು. ಇನ್ನು ವಿರಾಜಪೇಟೆಯ ಅಬ್ದುಲ್ ಜಲೀಲ್, ಮೈಸೂರಿನ ಯತೀಂದ್ರ ಬಳಿ ದರೋಡೆ ಮಾಡಲಾಗಿತ್ತು. Mandya ದ ತೂಬಿನಕೆರೆ ಕರಿಘಟ್ಟ ಬಳಿ ನಡೆದಂತಹ ಪ್ರಕರಣ ಇದು. ಇನ್ನು ಬಂದಂತಹ ಹಣದಲ್ಲಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು ಈ ಖದೀಮರು ಅಂತ ತಿಳಿದು ಬರ್ತಾ ಇದೆ. ಇನ್ನು ಪೋಷಕರಿಗೆ ಪಿಜಿಯಲ್ಲಿ ಇರೋದಾಗಿ ಹೇಳಿ ಅಪಾರ್ಟ್ಮೆಂಟ್ ಅನ್ನ ಬಾಡಿಗೆ ಪಡೆದು ವಾಸ ಮಾಡ್ತಿದ್ರು ಅನ್ನೋದು ತಿಳಿದು ಬಂದಿದೆ.